ಹಾಯ್, ಹಲೋ, ನಮಸ್ಕಾರ. As usual, yours Karthik. So ಸ್ನೇಹಿತರೆ, ಸಂವಿಧಾನ ಬದಲಾವಣೆ ಆಗಬೇಕು ಅಂತ ನಾವು ಅಷ್ಟು ದಿನದಿಂದ ಹೇಳ್ತಾ ಇದ್ದೀವಿ. ಸೊ ಅದಕ್ಕೆ ಪೂರಕವಾಗಿ ಅಥವಾ ಅದಕ್ಕೆ ಒಂದು ಈಕ್ವಿವಲೆಂಟ್ ಆಗಿ ಅಥವಾ ಅದಕ್ಕೆ ಒಂದು ಸರಿಸಮಾನವಾಗಿ ನಮ್ಮ ಚೀಫ್ ಜಸ್ಟಿಸ್ ಗವಾಯಿ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸೊ ಏನು ಅಂತ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ, as usual, it's yours Karthik. ನಮಸ್ಕಾರ. ಸೊ ಬುಧವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ ಮುಳ್ಕಟ್ಟಮ್ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ. As usual, it's yours Karthik. So ಸ್ನೇಹಿತರೆ, ನಾವು ತುಂಬ ದಿನದಿಂದ ಸಂವಿಧಾನಗಳು ಬದಲಾವಣೆ ಆಗಬೇಕು, ಸಂವಿಧಾನಗಳಲ್ಲಿ ತುಂಬ ನ್ಯೂನ್ಯತೆಗಳಿದೆ, ಸಂವಿಧಾನದಲ್ಲಿ ತುಂಬ ವ್ಯತ್ಯಾಸಗಳಿದೆ, ಸಂವಿಧಾನದಲ್ಲಿ ಮೇಲು ಕೀಳು ಅನ್ಇಕ್ವಾಲಿಟಿ ಇದೆ, ಈಕ್ವಾಲಿಟಿ ಇಲ್ಲ, ಸರಿ ಸಮಾನ ಇಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಾಗ, ಸೊ ಇದೇ ಅಂದರೆ ಕಾಂಗ್ರೆಸ್ ಪಕ್ಷದವರು ಯಾವ ರೀತಿ ಹೇಳೋರು ಅಂದರೆ, ಇವರಿಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ, ಇವರು ಅಧಿಕಾರಕ್ಕೆ ಬಂದರೆ ರಿಸರ್ವೇಷನ್ನ ನಿಲ್ಲಿಸ್ತಾರೆ, ತೆಗಿತಾರೆ, ಅದನ್ನು ಅಬಾಲಿಷ್ ಮಾಡ್ತಾರೆ, ಈ ಥರ ಎಲ್ಲ ಹೇಳ್ಕೊಂಡು ಬಂದು ಬರ್ತಾಯಿದ್ರು. ಸೊ ಇವತ್ತು ಅದಕ್ಕೆ ಪೂರಕವಾಗಿ ನಾವು ಯಾಕೆ ಈ ವಿಷಯ ಬೇರೆ ಯಾರೋ ಇಂಟ್ರೆಸ್ಟಿಂಗ್ ಪರ್ಸನ್ಗಳು ಅಥವಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಕ್ಕಾಯಿತು ಈ ವಿಷಯ ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ಹೇಳಿರೋ ವ್ಯಕ್ತಿ ಕೂಡ ಶೆಡ್ಯೂಲ್ ಕ್ಯಾಸ್ಟಿಗೆ ಸೇರಿದವರು, ಅಂದರೆ ದಲಿತ ವರ್ಗಕ್ಕೆ ಸೇರಿದವರು. ಸೊ ಏನಂತ ಹೇಳಿದ್ದಾರೆ ಅಂತ ಅಂದರೆ, ಇಷ್ಟೇ ಅವ್ರು ಹೇಳಿರೋದು. ಸೊ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ರಿಸರ್ವೇಷನ್ನ ನಾವು ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅಂತ ಅಂದರೆ, ಮೊದಲನೇದು, ಸೊ ಕ್ರಿಮಿ ಲೇಯರ್. ಅಂದರೆ ನಾನು ನಿಮ್ಗೆ ಅವಾಗವಾಗ ಹೇಳ್ತಾ ಇದ್ದೆ, DC ಮಗನಿಗೂ ರಿಸರ್ವೇಷನ್ನು, ಮಂತ್ರಿ ಮಗನಿಗೂ ರಿಸರ್ವೇಷನ್ನು, IAS officer ಮಗನಿಗೂ ರಿಸರ್ವೇಷನ್ನು, ಬಲಾಢ್ಯರ ಮಕ್ಳಿಗೂ ರಿಸರ್ವೇಷನ್ನು ಯಾಕೆ ಕೊಡಬೇಕು? ಸೊ ಆ ರಿಸರ್ವೇಷನ್ನ ನಿಲ್ಲಿಸಿದಂಥ ಸಂದರ್ಭದಲ್ಲಿ ದಲಿತ ವರ್ಗಕ್ಕೆ ಸೇರಿದಂಥ ಏನು ಸಿಗದೇ ಇರೋವಂಥವ್ರು ಮತ್ತೆ ಬೇರೆಯವ್ರಿಗೆ ಅವಕಾಶ ಆಗುತ್ತೆ. ಸೊ ಇದನ್ನು ನಾವೇನಾರು ಹೇಳ್ಬಿಟ್ರೆ, ಸೊ ಇವರು ಮೀಸಲಾತಿ ವಿರೋಧಿಗಳು, ಇವರು ಜಾತಿ ವಿರೋಧಿಗಳು, ಇವ್ರಿಗೆ ಪಾಪ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಸಾಮಾಜಿಕ ನ್ಯಾಯ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ ಅಂತ ಎಲ್ಲ ಬುರುಡೆ ಬಿಟ್ಕೊಂಡು ಮಾತಾಡ್ತಿದ್ರು. ಸೊ ಬಟ್ ಇದು ಚರ್ಚೆಲಿರಬೇಕು, ಈ ಥರ ನ್ಯೂನ್ಯತೆಗಳು ಹೋಗಬೇಕು. ಮೊದಲನೇದಾಗಿ ನಾನು ಹೇಳಿದ್ನಲ್ಲ ನಿಮಗೆ, ಇದು ನನಗಂತೂ ತುಂಬ ಖುಷಿ ಆಯಿತು. BR Gavai ಅವರು ಒಬ್ಬರು ದಲಿತ ಸಮುದಾಯಕ್ಕೆ ಸೇರಿ, ನಾನು ಕೇಳೋದು ಅದೇನೆ, ಈಗ ನೀವು ಮೀಸಲಾತಿ ಕೊಡೋ ಉದ್ದೇಶ ಏನು? ಅವನು ಸಾಮಾಜಿಕ ಮತ್ತು ಆರ್ಥಿಕವಾಗಿ ಅವನು ಮುಂದೆ ಬರಲಿ ಅಂತ. ಬಂದ ಮೇಲೆ ಪದೇ ಪದೇ ಅವನಿಗೆ ಮೀಸಲಾತಿ ಕೊಡೋದ್ರಲ್ಲಿ ಅರ್ಥ ಇಲ್ಲ, ಕೊಡಬಾರ್ದು. ಸೊ ಅವನು ಜನರಲ್ ಮೆರಿಟಿಗೆ ಬಂದು ಫೈಟ್ ಮಾಡಬೇಕು. ಈ ಥರ ಸಾವಿರಾರು ನ್ಯೂನ್ಯತೆಗಳಿದೆ. And then this is a greater master stroke for Congress ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾಂಗ್ರೆಸ್ ಪಕ್ಷದವರು ಸುಳ್ಳು ಸುಳ್ಳು ಹೇಳಿ ಹೇಳಿ ಹೇಳಿನೇ ಸೊ ಜನರಲ್ ಮೆರಿಟ್ಗೂ ಅನ್ಯಾಯ ಮಾಡ್ಕೊಂಡು ಬಂದರು. ಏನೋ ಒಂದು ಪ್ರಬಲ ಸಮುದಾಯಗಳು ಅಥವಾ ಮುಂದುವರೆದ ಸಮುದಾಯಗಳಿಗೆಲ್ಲ ಇವರು ಒಂದು ಅನ್ಯಾಯಗಳನ್ನ ಮಾಡ್ಕೊಂಡು ಬಂದು ಈ ರೀತಿ ಸುಳ್ಳುಗಳನ್ನ ಹೇಳ್ಕೊಂಡು ಬಂದರು. ಬಟ್ ಇವತ್ತು ಅಟ್ ಲಾಸ್ಟ್ ಏನಾಗಿದೆ, ಗವಾಯಿ ಅವರು ಒಂದು ಮಾಸ್ಟರ್ ಸ್ಟ್ರೋಕ್ ರೀತಿ, ಅಂದರೆ ಇದು ಇರೋ ಸತ್ಯ, ಮಾಸ್ಟರ್ ಸ್ಟ್ರೋಕು ಇನ್ನೊಂದು ಗೊತ್ತಿಲ್ಲ, ಸಾಮಾಜಿಕ ನ್ಯಾಯ ಸಮಾನವಾಗಿ ಎಲ್ಲರಿಗೂ ಬರಬೇಕು. ಸೊ ಅದಕ್ಕೋಸ್ಕರ ಕೆನೆ ಪದರೆ ಅಂದರೆ ನಾನು ಹೇಳಿದ್ನಲ್ಲ ನಿಮಗೆ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬಲಿಷ್ಠವಾಗಿರೋರಿಗೆ ಮೀಸಲಾತಿ ತೆಗಿಬೇಕು, ಹಂತ ಹಂತವಾಗಿ ಎಲ್ಲ ಹೋಗಬೇಕು. ಆವಾಗ ನಿಮಗೆ ಸರಿ ಸಮಾನ ಈ ಒಂದು ಸಮಾಜನ ನಾವು ಕಟ್ತೀವಿ. ನನ್ನ ಅಭಿಪ್ರಾಯ ಏನಪ್ಪ ಅಂತ ಅಂದರೆ, ಆಯಿತು ನೀವು ಎಲ್ಲರಿಗೂ ಕೊಡಿ, ಹಂಗಂದರೆ ಒಕ್ಕಲಿಗರಲ್ಲಿ ಬಡವರಿಲ್ವಾ, ಅವ್ರಿಗೆ ಯಾಕೆ ಕೊಡಲ್ಲ? ಲಿಂಗಾಯತರಲ್ಲಿ ಬಡವರಿಲ್ವಾ, ಬ್ರಾಹ್ಮಣರಲ್ಲಿ ಬಡವರಿಲ್ವಾ? ಇಲ್ಲ, ಎಲ್ಲ ಜಾತಿಗಳಲ್ಲೂ ಬಡವರು ಇರ್ತಾರೆ. ಸೊ ಎಲ್ಲರಿಗೂ ಒಂದೇ ಸವಲತ್ತು ಕೊಡ್ತೀವಿ ಅಂತ ಹೇಳಿ. ನೀವು 70 ವರ್ಷದಿಂದನೂ ಮೀಸಲಾತಿಗಳು ಮತ್ತು ಸವಲತ್ತುಗಳನ್ನ ಪಡ್ಕೊಂಡಿರೋರೇ ಪಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸೊ ಹಾಗಾಗಿ ನಾನು ನನ್ನ ಮಾತಿಗೆ ಅಥವಾ ನನ್ನ ಒಂದು ಥಿಂಕಿಂಗಿಗೆ ಇವತ್ತು ಬಿ ಆರ್ ಗವಾಯಿ ಅವರು ಕೂಡ ಹೇಳಿದ್ದಾರೆ. ಸೊ ನನಗಂತೂ ತುಂಬ ಖುಷಿ ಆಯಿತು. ಈ ಥರ ನೂರಾರು ಸಾವಿರಾರು ನ್ಯೂನ್ಯತೆಗಳೇ ಇದೆ ರೀ ಯಾವುದು ಸಂವಿಧಾನದ ಬಗ್ಗೆ. ಅದನ್ನ ಹಂತ ಹಂತವಾಗಿ ಹೇಳ್ತೀನಿ. ಆಮೇಲೆ ಸೋಕಾಲ್ಡ್ ದಲಿತ ಸಂಘಟನೆಗಳು, ಜೈ ಭೀಮು, ಏನೋ ದಲಿತ ಸಂಘರ್ಷ ಸಮಿತಿ, ದಲಿತ ಒಕ್ಕೂಟಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಆ್ಯಂಡ್ then ಅವರು ಇದ್ರ ಬಗ್ಗೆ ವಾಯ್ಸ್ ಮಾಡಬೇಕು. ಸುಮ್ಮನೆ ಅವ್ರು ಏನು ಮಾಡ್ದಿರ ನಮ್ಮದು ಒಂದು ಜೈ ಭೀಮ್ ಸಂಘ ಅದು ಇದು ಅಂದರೆ ಅದೆಲ್ಲ ಆಗಲ್ಲ. ಸೊ ಅವ್ರುಗಳು ಕೂಡ ಸವಲತ್ತು ಪಡ್ಕೊಂಡಿರೋರು ಬಿಡಬೇಕು, ಬಿಟ್ಕೊಡ್ಬೇಕು ಅಂತ ಹೇಳ್ಬೇಕು. ಬಟ್ ಏನು ಸಮಸ್ಯೆ ಅಂದರೆ ಸವಲತ್ತು ಪಡ್ಕೊಂಡಿರೋರೇ ಕೂಡ ಅದನ್ನ ಒಂದು ಮುಂಚೂಣಿಯ ಸ್ಥಾನದಲ್ಲಿರುವಂಥ ಸಂದರ್ಭದಲ್ಲಿ ಏನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik. ನಮಸ್ಕಾರ.